ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ತಂಡದ ಅಭಿಮಾನಿ ಸಾಗರವನ್ನು ನೋಡಿ ಶಾಕ್ ಆದ ಇತರ ತಂಡದ ಆಟಗಾರರು. ಹೌದು ಸ್ನೇಹಿತರೆ, ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮಹಾರಾಣಿಯ ಕೊರಳ ಹಾರದಂತೆ ಕಂಗೊಳಿಸುವ ಮರೈನ್ ಡ್ರೈವ್ ಪ್ರದೇಶಕ್ಕೆ ಗುರುವಾರ ಸಂಜೆ ನೀಲಿ ವರ್ಣ ಆವರಿಸಿತ್ತು. ಹೌದು ಸ್ನೇಹಿತರೆ, ಅರಬ್ಬಿ ಸಮುದ್ರವೇ ನಾಚಿ ನೀರಾಗುವಷ್ಟು ಕ್ರಿಕೆಟ್ ಪ್ರೀತಿಯ ಸಾಗರ ಉಕ್ಕೇರಿತ್ತು. ಇನ್ನು ಸುರಿಯುತ್ತಿದ್ದ ಮಳೆಯಲ್ಲಿ ಸಾವಿರಾರು ಕ್ರಿಕೆಟ್ ಅಭಿಮಾನಿಗಳು ತೊಯ್ದು ತಪ್ಪಗಾದರೂ ತಮ್ಮ ನೆಚ್ಚಿನ ಕ್ರಿಕೆಟರನ್ನು ಕಣ್ತುಂಬಿಕೊಳ್ಳುವ ಕಾತುರ ಮಾತ್ರ ಒಂದಿನಂತೂ ಕಡಿಮೆ ಆಗಿರಲಿಲ್ಲ. ಹೌದು ಸ್ನೇಹಿತರೆ, ಐದು ದಿನಗಳ ಹಿಂದೆ ಸಪ್ತ ಸಾಗರದಾಚೆಯ ನಾಡಿನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಜಯಿಸಿ ಬಂದ ಭಾರತ ತಂಡದ ಆಟಗಾರರನ್ನು ಕನಸಿನ ನಗರಿಯ ಸ್ವಾಗತಿಸಿದ ಪರಿ ಜಗವೇ ಬೆರಗಾಗುತ್ತಿದೆ. ಇನ್ನು ಬಾರ್ಬಡೋಸ್ನಿಂದ ಬುಧವಾರ ಬೆಳಗ್ಗೆ ಪ್ರಯಾಣ ಆರಂಭಿಸಿದ್ದ ತಂಡವು ಗುರುವಾರ ನಸುಕಿನಲ್ಲಿ ನವದೆಹಲಿಗೆ ಬಂದಿಳಿದಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರ ಆತಿಥ್ಯ ಸ್ವೀಕರಿಸಿದ ನಂತರ ಮಧ್ಯಾಹ್ನ ಮೂರು ನಲವತ್ತೆರಡಕ್ಕೆ ಮುಂಬೈಗೆ ಪ್ರಯಾಣ ಬೆಳೆಸಿತು. ಇನ್ನು ಸಂಜೆ ಐದು ಗಂಟೆಯ ನಂತರ ವಿಮಾನವು ಮುಂಬೈ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯಿತು. ಇನ್ನು ಏಳು ಗಂಟೆಯ ಸುಮಾರಿಗೆ ಬಸ್ ಪರೇಡ್ ವಿಜಯಯಾತ್ರೆ ನಡೆಸಲಾಯಿತು. ಇನ್ನು ಭಾರತ ತಂಡದ ಚಿತ್ರದಿಂದ ಬಸ್ನ ಇಕ್ಕೆಲಗಳನ್ನು ಸಿಂಗರಿಸಲಾಗಿತ್ತು. ಇದರಿಂದಾಗಿ ಬಸ್ ನೀಲಿ ರಥದಂತೆ ಕಂಗೊಳಿಸುತ್ತಾ ಇತ್ತು. ಚಾಂಪಿಯನ್ಸ್ ಎಂಬ ದಪ್ಪಾಕ್ಷರದ ಬರಹ ಎದ್ದು ಕಾಣುತ್ತಿತ್ತು. ಹೌದು ಸ್ನೇಹಿತರೆ, ಇನ್ನು ತಂಡದ ಮುಖ್ಯ ಕೋಚ್ ರಾಹುಲ್ ದ್ರಾವಿಡ್, ನಾಯಕ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಹಾರ್ದಿಕ್ ಪಾಂಡ್ಯ, ಬೂಮ್ರಾ ಮತ್ತು ಕುಲ್ದೀಪ್ ಯಾದವ್, ಅರ್ಷದೀಪ್ ಸಿಂಗ್, ಅಕ್ಷರ್ ಪಟೇಲ್, ಯುಜ್ವೇಂದ್ರ ಚಹಲ್, ಸಂಜು ಸ್ಯಾಮ್ಸನ್, ರವೀಂದ್ರ ಜಡೇಜಾ, ರಿಷಬ್ ಪಂತ್, ಶಿವಮ್ ದುಬೆ ಮತ್ತು ಸಿಬ್ಬಂದಿಯ ಬಸ್ ಟಾಪ್ ಮೇಲೆ ನಿಂತು ಅಭಿಮಾನಿಗಳತ್ತ ವಿಶ್ವಕಪ್ ತೋರಿಸಿ ಸಂಭ್ರಮ ಮಾಡಿದರು. ಇನ್ನು ಕ್ರಿಕೆಟ್ ಪ್ರೇಮಿಗಳು ಕೂಡ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತಾ ಜಯ ಘೋಷಣೆ ಮಾಡಿದರು. ಹೌದು ಸ್ನೇಹಿತರೆ, ಇದನ್ನೆಲ್ಲ ಕಂಡ ಬೇರೆ ದೇಶದ ಅಭಿ ಕ್ರಿಕೆಟಿಗರು ಮತ್ತು ಬೇರೆ ತಂಡದ ಅಭಿಮಾನಿಗಳು ಸ್ವಲ್ಪ ಗಾಬರಿ ಆಗಿದ್ದಾರೆ ಅಂತಲೇ ಹೇಳ್ಬೇಕು. ಯಾಕಪ್ಪ ಅಂತಂದರೆ ಅಷ್ಟು ಜನಸಾಗರ ನೋಡಿ ಬೆಚ್ಚಿ ಬಿದ್ದಿದೆ ಅಂತಲೇ ಹೇಳ್ಬೇಕು. ನಿಮ್ಗೇನು ಅನ್ಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.